ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ನಿನ್ನೆ ನಡೆದಂತಹ ಉಗ್ರರ ಅಟ್ಟಹಾಸ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಕ್ರೂರ ದಾಳಿಯನ್ನ ಮಾಡಿದ್ದು, ಕಾಶ್ಮೀರದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಕ್ಕೆಂದು ತೆರಳಿದ್ದ ಪ್ರವಾಸಿಗರನ್ನೇ ಗುರಿಯಾಗಿಸಿ ಗುಂಡಿನ ದಾಳಿಯನ್ನ ನಡೆಸಲಾಗಿದೆ. ಉಗ್ರರ ಅಟ್ಟಹಾಸಕ್ಕೆ ವಿದೇಶಿ ಪ್ರವಾಸಿಗರು, ಸ್ಥಳೀಯರು, ಕರ್ನಾಟಕ ಮೂಲದವರು ಸೇರಿದಂತೆ ಒಟ್ಟು 29 ಮಂದಿ ಸಾವನ್ನಪ್ಪಿದ್ದಾರೆ. ಅನೇಕ ಮಂದಿ ಗಾಯಗೊಂಡಿದ್ದಾರೆ. ಇನ್ನು ಈ ದಾಳಿಯ ಹೊಣೆಯನ್ನ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯೊಂದಿಗೆ ಸಂಬಂಧವನ್ನ ಹೊಂದಿರುವ the resistance front ಹೊತ್ತಿಕೊಂಡಿದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪಟ್ಟಣದಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಪ್ರಸಿದ್ಧ ಪ್ರವಾಸಿ ತಾಣ ಬೈಸರನ್ ಕಣಿವೆಯ ಹುಲ್ಲುಗಾವಲಿನ ಪ್ರದೇಶವನ್ನ ವೀಕ್ಷಿಸುವಾಗ ನಿನ್ನೆ ಮಧ್ಯಾಹ್ನ 2:30ರ ಸುಮಾರಿಗೆ ಪ್ರವಾಸಿಗರನ್ನ ಸುತ್ತುವರೆದು ಭಯೋತ್ಪಾದಕರು ಮನಸೋ ಇಚ್ಛೆ ಗುಂಡು ಹಾರಿಸಿದ್ದಾರೆ. ಕೆಲವು ಭಯೋತ್ಪಾದಕರು ಹೆಸರುಗಳನ್ನ ಕೇಳುತ್ತಾ ಮತ್ತು ಗುರುತಿನ ಚೀಟಿಗಳನ್ನ ಕೇಳುತ್ತಾ ಹಿಂದೂಗಳನ್ನೇ ಗುರಿಯಾಗಿಸಿ ಫೈರಿಂಗ್ ಮಾಡಿದ್ದಾರೆ ಅನ್ನುವುದು ತಿಳಿದು ಬಂದಿದೆ. ವಿಶೇಷವಾಗಿ ಇಲ್ಲಿ ಉಗ್ರರ ದಾಳಿಗೆ ಟಾರ್ಗೆಟ್ ಆಗಿದ್ದೇ ಹಿಂದೂಗಳು ಎಂಬುದು ಗೊತ್ತಾಗಿದೆ. ಯಾಕಂದ್ರೆ ಉಗ್ರರು ಗುಂಡಿನ ದಾಳಿ ನಡೆಸುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಬಳಿ ನೀವು ಹಿಂದೂಗಳ ಅಂತ ಹೇಳಿ ಕೇಳ್ತಾ ಇದ್ರಂತೆ. ಅಲ್ಲದೆ ಕುರಾನ್ ಶ್ಲೋಕಗಳನ್ನ ಪಠಿಸುವಂತೆಯೂ ಹೇಳ್ತಿದ್ರಂತೆ. ಒಂದು ವೇಳೆ ಕುರಾನ್ ಶ್ಲೋಕಗಳನ್ನ ಹೇಳದಿದ್ರೆ ಅಂಥವರನ್ನ ಟಾರ್ಗೆಟ್ ಮಾಡಿ ಗುಂಡು ಹಾರಿಸಲಾಗ್ತಿತ್ತು ಅನ್ನೋದು ಗೊತ್ತಾಗಿದೆ. ಇನ್ನು ಈ ಘಟನೆಯನ್ನ ಇಡೀ ಜಗತ್ತೇ ಖಂಡಿಸಿದೆ. ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಭಯೋತ್ಪಾದಕರನ್ನ ನಿರ್ಮೂಲನೆ ಮಾಡುವವರೆಗೂ ಬಿಡುವುದಿಲ್ಲ ಅಂತ ಶಪಥ ಮಾಡಿದ್ದಾರೆ. ಇನ್ನು ಪಹಲ್ಗಾಮ್ ಉಗ್ರರ ದಾಳಿಯ ಭೀಕರತೆ ಹೇಗಿದೆ ಅನ್ನೋದಕ್ಕೆ ಒಂದಷ್ಟು ವೈರಲ್ ಆಗಿರುವಂತಹ ದೃಶ್ಯಗಳೇ ಸಾಕ್ಷಿ ಹೇಳ್ತಿವೆ. ತಮ್ಮವರನ್ನ ಕಳೆದುಕೊಂಡು ಅಲ್ಲಲ್ಲಿ ಕೂತು ಕುಟುಂಬಸ್ಥರು ಕಣ್ಣೀರು ಹಾಕುತ್ತಿರುವಂತಹ ದೃಶ್ಯಗಳು ಮನಕಲಕುವಂತಿದೆ. ಇನ್ನು ಈ ಉಗ್ರರ ದಾಳಿಯ ಬೆನ್ನಲ್ಲೇ ರಾಷ್ಟ್ರೀಯ ಭದ್ರತಾ ಪಡೆ ಮೂವರು ಶಂಕಿತ ಉಗ್ರರ ರೇಖಾಚಿತ್ರಗಳನ್ನು ರಿಲೀಸ್ ಮಾಡಿದೆ. ಈ ಶಂಕಿತ ಉಗ್ರರನ್ನ ಅಸೇಫ್ ಫುಜಿ, ಸುಲೈಮಾನ್ ಶಾ ಮತ್ತು ಅಬೂ ತಲ್ಹಾ ಅಂತ ಗುರುತಿಸಲಾಗಿದೆ. ಇವರು ಟಿಆರ್ಎಫ್ ಅಂದ್ರೆ the resistance ಫ್ರಂಟ್ನ ಸದಸ್ಯರು ಅನ್ನೋದು ತಿಳಿದು ಬಂದಿದೆ. ಇನ್ನು 2019 ಫೆಬ್ರವರಿ 14 ಯಾರೂ ಕೂಡ ಮರೆಯಲಾಗದಂತಹ ದಿನ. ಯಾಕಂದ್ರೆ ಅಂದು ಜಮ್ಮು ಕಾಶ್ಮೀರ ಮತ್ತೊಂದು ರಣಭೀಕರ ಘಟನೆಗೆ ಸಾಕ್ಷಿಯಾಗಿತ್ತು. ಅಂದು ಉಗ್ರರ ಅಟ್ಟಹಾಸಕ್ಕೆ ಭಾರತದ 40 ಯೋಧರು ಹುತಾತ್ಮರಾಗಿದ್ರು. ಪುಲ್ವಾಮಾ ದಾಳಿಯ ನಂತರ ಇದೀಗ ಮತ್ತೊಂದು ಭೀಕರ ಘಟನೆ ನಡೆದು ಹೋಗಿದೆ.